ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನವರಾತ್ರಿ ಹಬ್ಬದ ಮೂರನೇ ದಿವಸದ ಹಾರ್ದಿಕ ಶುಭಾಶಯಗಳು. ಚಂದ್ರಘಂಟಾ ಅವತಾರವನ್ನು ಕುರಿತು ಬರೆದಿರುವಂಥ ಒಂದು ಸ್ವಯಂ ವಿರಚಿತ ಗೀತೆ. ಆ ಆ ಆ ಶಿವನು ಬಂದನು ಭುವಿಗೆ ಕೈಲಾಸದಿಂದಲಿ, ಶಿವನು ಬಂದನು ಭುವಿಗೆ ಕೈಲಾಸದಿಂದಲಿ, ಶಿವೆಯನ್ನು ವರಿಸಲು ಶಿವರುದ್ರನಾಗಿ, ಶಿವೆಯನ್ನು ವರಿಸಲು ಶಿವರುದ್ರನಾಗಿ. ಶಿವನು ಬಂದನು ಭುವಿಗೆ ಕೈಲಾಸದಿಂದಲೇ, ಶಿವೆಯನ್ನು ವರಿಸಲು ಶಿವರುದ್ರನಾಗಿ. ಕಲ್ಯಾಣ ಮಂಟಪದಿ ಸಾಲಂಕೃತಳಾಗಿ ಬಂದು, ಕಲ್ಯಾಣ ಮಂಟಪದಿ ಸಾಲಂಕೃತಳಾಗಿ ಬಂದು, ಕಾತುರದಿ ಪಾರ್ವತಿಯು ಕಾದಿದ್ದಳು ನಿಂದು, ಕಾತುರದಿ ಪಾರ್ವತಿಯು ಕಾದಿದ್ದಳು ನಿಂದು. ಶಿವನು ಬಂದನು ಭುವಿಗೆ ಕೈಲಾಸದಿಂದಲಿ, ಶಿವೆಯನ್ನು ವರಿಸಲು ಶಿವರುದ್ರನಾಗಿ. ರುದ್ರವೇಷದ ಶಿವನ ಕಂಡ ಪಾರ್ವತಿ ದೇವಿ, ರುದ್ರವೇಷದ ಶಿವನ ಕಂಡ ಪಾರ್ವತಿ ದೇವಿ, ಚಂದ್ರಗಂಟೆಯಾದಳು ಶಿವನ ಸತೀದೇವಿ, ಚಂದ್ರಗಂಟೆಯಾದಳು ಶಿವನ ಸತೀದೇವಿ. ಶಿವನನ್ನು ಮನ್ಮಥ ನಂತೆ ಮಾರ್ಪಡಿಸಿ, ಶಿವನನ್ನು ಮನ್ಮಥ ನಂತೆ ಮಾರ್ಪಡಿಸಿ, ಕರೆತಂದಳು ಮಂಟಪಕ್ಕೆ ವರನಂತೆ ಸಿಂಗರಿಸಿ, ಕರೆತಂದಳು ಮಂಟಪಕ್ಕೆ ವರನಂತೆ ಸಿಂಗರಿಸಿ. ಶಿವನು ಬಂದನು ಭುವಿಗೆ ಕೈಲಾಸದಿಂದಲಿ, ಶಿವೆಯನ್ನು ವರಿಸಲು ಶಿವರುದ್ರನಾಗಿ, ಶಿವೆಯನ್ನು ವರಿಸಲು ಶಿವರುದ್ರನಾಗಿ. ಗಂಟೆಯಾಕಾರದ ಆ ಗಂಟೆಯಾಕಾರದ ಚಂದ್ರನ ಮಸ್ತಕದಿ ಧರಿಸಿ, ಗಂಟೆಯಾಕಾರದ ಚಂದ್ರನ ಮಸ್ತಕದಿ ಧರಿಸಿ, ವರಿಸಿದಳು ಶಿವನನ್ನು ಚಂದ್ರಘಂಟಳೆನಿಸಿ, ವರಿಸಿದಳು ಶಿವನನ್ನು ಚಂದ್ರಘಂಟಳೆನಿಸಿ. ದಶಹಸ್ತದಲ್ಲಿ ದಶ ಆಯುಧವ ಹಿಡಿಯುತ್ತ, ದಶಹಸ್ತದಲ್ಲಿ ದಶ ಆಯುಧವ ಹಿಡಿಯುತ್ತ, ಮಸ್ತಕದಿ ಮೂರನೇ ಕಣ್ಣನ್ನು ತೆರೆಯುತ್ತ, ಮಸ್ತಕದಿ ಮೂರನೇ ಕಣ್ಣನ್ನು ತೆರೆಯುತ್ತ, ಬಂದನು ಶಿವನು ಬಂದನು ಭುವಿಗೆ ಕೈಲಾಸದಿಂದಲಿ, ಶಿವನು ಬಂದನು ಭುವಿಗೆ ಕೈಲಾಸದಿಂದಲಿ, ಶಿವೆಯನ್ನು ವರಿಸಲು ಶಿವರುದ್ರನಾಗಿ, ಶಿವೆಯನ್ನು ವರಿಸಲು ಶಿವರುದ್ರನಾಗಿ. ಧೈರ್ಯ ಶೌರ್ಯದಿ ಭಕ್ತರ ಎಲ್ಲರ ಪೊರೆದು, ಆ ಧೈರ್ಯ ಶೌರ್ಯದಿ ಭಕ್ತರ ಎಲ್ಲರ ಪೊರೆದು, ಕಮಲಪ್ರಿಯ ಶ್ರೀಹರಿ ಲಕುಮಿದಾಸಿಯ ಸಲಹಿ, ಕಮಲಪ್ರಿಯ ಶ್ರೀಹರಿ ಲಕುಮಿದಾಸಿಯ ಸಲಹಿ, ಕಮಲಪ್ರಿಯ ಶ್ರೀಹರಿ ಲಕುಮಿದಾಸಿಯ ಸಲಹಿ, ಕಮಲಪ್ರಿಯ ಶ್ರೀಹರಿ ಲಕುಮಿದಾಸಿಯ ಸಲಹಿ. ಶಿವನು ಬಂದನು ಭುವಿಗೆ ಕೈಲಾಸದಿಂದಲಿ, ಶಿವೆಯನ್ನು ವರಿಸಲು ಶಿವರುದ್ರನಾಗಿ, ಶಿವೆಯನ್ನು ವರಿಸಲು ಶಿವರುದ್ರನಾಗಿ, ಶಿವೆಯನ್ನು ವರಿಸಲು ಶಿವರುದ್ರನಾಗಿ. ಧನ್ಯವಾದ. ಶ್ರೀ ದುರ್ಗಾಯ ನಮಃ.